ಜನಿವಾರ ತೆಗೆಸಿದ ವಿವಾದ. ದೊಡ್ಡಪೇಟೆ ಠಾಣೆಯಲ್ಲಿ FIR ದಾಖಲು. ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾದ ಪ್ರಕರಣ. ಜನಿವಾರ ತೆಗೆಸಿದ ವಿವಾದ ಇಡೀ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಹಲವು ಕಡೆ ಪ್ರತಿಭಟನೆಗಳು ಕೂಡ ನಡೀತಾ ಇವೆ. ಈ ನಡುವೆ ಶಿವಮೊಗ್ಗದ ದೊಡ್ಡಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಜಿಲ್ಲಾ ಬ್ರಾಹ್ಮಣ ಸಂಘ ನೀಡಿದ ದೂರಿನ ಅನ್ವಯ ದೊಡ್ಡಪೇಟೆ ಪೊಲೀಸ್ ಠಾಣೆಯಲ್ಲಿ ಆದಿಚುಂಚನಗಿರಿ ಶಾಲೆಯ ಸಿಇಟಿ ಪರೀಕ್ಷಾ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಅಧಿಕಾರಿ ವಿರುದ್ಧ FIR ದಾಖಲಾಗಿದೆ. ಬ್ರಾಹ್ಮಣ ಸಂಘದ ಜಿಲ್ಲಾಧ್ಯಕ್ಷ ನಟರಾಜ್ ಭಾಗವತ್ ದೂರು ನೀಡಿದ್ದಾರೆ. ಇಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ ಆರೋಪದ ಅಡಿ ಇಲ್ಲಿ ದೂರು ನೀಡಲಾಗಿದೆ.
ಶಿವಮೊಗ್ಗ ನಗರದಲ್ಲಿ ಮೊನ್ನೆ ನಡೆದಂತಹ ಸಿ ಇ ಟಿ ಪರೀಕ್ಷಾ ಕೇಂದ್ರದಲ್ಲಿ ನಡೆದಂತಹ ಘಟನೆ ದುರ್ಘಟನೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ಬ್ರಾಹ್ಮಣ ಸಮಾಜ ಎಲ್ಲ ಸಮಾಜದವರು ಕೂಡ ಎಲ್ಲರನ್ನೂ ಸುಖವಾಗಿ ಇಡಪ್ಪ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡುವಂಥ ಸಮಾಜ. ಸರ್ವೇ ಜನೋ ಸುಖಿನೋ ಭವಂತು ಅಂತ ಪ್ರಾರ್ಥನೆಯನ್ನು ಮಾಡುವಂಥ ಸಮಾಜ ಬ್ರಾಹ್ಮಣ ಸಮಾಜ. ನಮ್ಮ ಸಮಾಜದ ಮಕ್ಕಳು ಸಿ ಇ ಟಿ ಪರೀಕ್ಷೆಯನ್ನು ಬರೀಲಿಕ್ಕೋಸ್ಕರ ಪರೀಕ್ಷಾ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಒಳಗಡೆ ಬಿಡುವಂಥ ಸಂದರ್ಭದಲ್ಲಿ ಸೆಕ್ಯೂರಿಟಿಯವರು ಅವರ ಜನಿವಾರಗಳನ್ನು ತೆಗೆದು ಡಸ್ಟ್ಬಿನ್ನಿಗೆ ಹಾಕಿದಂತಹ ಒಂದು ದುರ್ಘಟನೆ ನಡೆದಿದೆ. ಬೇರೆ ವಿದ್ಯಾರ್ಥಿಗಳ ಕೈಯಲ್ಲಿ ಕಟ್ಟಿರುವಂತಹ ಕಾಶಿ ದಾರವನ್ನು ಕೂಡ ತೆಗೆದು ಹಾಕಿದ್ದಾರೆ ಮತ್ತು ಹೆಣ್ಣು ಮಕ್ಕಳು ಕಾಲಿಗೆ ಕಟ್ಟಿದ್ದಂತಹ ಕಪ್ಪು ದಾರಗಳನ್ನು ಕಟ್ ಮಾಡಿ ಹಾಕಿದ್ದಾರೆ. ಇದು ನಿಜಕ್ಕೂ ಏನು ನಡೀತಾ ಇದೆ ಅಂತೇಳಿ ಅರ್ಥ ಆಗ್ತಾ ಇಲ್ಲ. ಎಲ್ಲೂ ನಡೆದಿಲ್ಲ, ಈ ಒಂದು ಜಾಗದಲ್ಲಿ ಮಾತ್ರ ನಡೆದಿದೆ. ಈಗ ಬೆಳಿಗ್ಗೆ ಕೇಳಿದೆ, ಬೀದರ್ನಲ್ಲಿ ಕೂಡ ಇಂಥದ್ದೊಂದು ಘಟನೆ ನಡೆದಿ ನಡೆದಿದೆ ಅಂತೇಳಿ. ನಾವು ಮಾರನೇ ದಿನ ಅಂದರೆ ಎರಡನೇ ದಿನ ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ಅಲ್ಲಿ ನಮ್ಮ ಸಮಾಜದ ಪ್ರಮುಖರನ್ನೆಲ್ಲ ನಾವೆಲ್ಲ ಹೋದಾಗ ಅಲ್ಲಿ ವಿಚಾರ ಮಾಡ್ತಾ ಇದ್ವಿ. ಆ ಕೊನೆಗೆ ಅಲ್ಲಿ ಏನಾದರೂ ಕೂಗಾಟ ಮತ್ತೊಂದು ಆದರೆ ಎರಡನೇ ದಿನದ ಪರೀಕ್ಷೆಗೆ ಬರೀಲಿಕ್ಕೆ ಬಂದಂತಹ ಎಲ್ಲ ಸಮಾಜದ ಮಕ್ಕಳಿಗೂ ತೊಂದರೆ ಆಗ್ತದೆ ಅಂತೇಳಿ ನಾವು ಅಲ್ಲಿಂದ ಎಲ್ಲ ಪ್ರಮುಖರು ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅವರು ಖಂಡಿತ ನಾನು ಒಂದು ವಾರದ ಸಮಯಾವಕಾಶ ಕೊಡಿ, ಒಂದು ವಾರದಲ್ಲಿ ಎಲ್ಲವನ್ನು ನಾನು ಕೂಲಂಕುಷವಾಗಿ ತನಿಖೆ ಮಾಡಿ ನಾನು ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡ್ತೀನಿ, ನಿಮ್ಮಗಳ ಗಮನಕ್ಕೆ ತರ್ತೀನಿ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ನಿನ್ನೆ ಎಲ್ಲ ಹೋಗಿ ಎಲ್ಲರೂ ಬಂದು ಒಂದು ವಾರ ಕಾಯಲಿಕ್ಕೆ ನಾವು ಎಲ್ಲರೂ ಕೂಡ ಒಪ್ಪಿ ಒಂದು ವಾರವನ್ನು ಜಿಲ್ಲಾಧಿಕಾರಿಗಳ ಕರೆಗಾಗಿ ಕಾಯ್ತಾ ಇದ್ದೀವಿ.
ಇಬ್ಬರು ಹೋಮ್ ಗಾರ್ಡ್ಸ್ ಅಮಾನತು. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆಯಾಗಿಲ್ಲ. ತಿಳುವಳಿಕೆಯ ಕೊರತೆಯಿಂದ ಈ ರೀತಿಯಾಗಿದೆ. ಡಿಸಿ ಗುರುದತ್ ಹೆಗಡೆ ಪ್ರತಿಕ್ರಿಯೆ. ಜನಿವಾರ ತೆಗೆಸಿದ ಪ್ರಕರಣದಲ್ಲಿ ಧಾರ್ಮಿಕ ಭಾವನೆಗೆ ಧಕ್ಕೆಯುಂಟಾಗಿದೆ. ಆದರೆ ವಿದ್ಯಾರ್ಥಿಗಳು ಪರೀಕ್ಷೆಯಿಂದ ವಂಚಿತರಾಗಿಲ್ಲ. ಇದಕ್ಕೆ ಸಂಬಂಧಿಸಿದ CCTV footage ಇದೆ. ತಪ್ಪು ತಿಳುವಳಿಕೆಯಿಂದ ಇಂತಹ ಘಟನೆಗಳು ನಡೆದಿವೆ. ಜನಿವಾರ ಕಟ್ ಮಾಡಿಲ್ಲ, ಡಸ್ಟ್ಬಿನ್ಗೆ ಹಾಕಿಲ್ಲ. ಬ್ರಾಹ್ಮಣ ಮಹಾಸಭಾದವರಿಗೂ ತೋರಿಸುವುದಾಗಿ ಡಿಸಿ ಹೇಳಿದ್ದಾರೆ.
ತಮಗೆಲ್ಲ ಗೊತ್ತಿರೋ ವಿಚಾರ, ಮೊನ್ನೆ ನಮ್ಮ ಶಿವಮೊಗ್ಗದಲ್ಲಿ ಆದಿಚುಂಚನಗಿರಿ ಸ್ಕೂಲಲ್ಲಿ ಈ ಥರ ಒಂದು ಜನಿವಾರ ವಿಚಾರವಾಗಿ ಘಟನೆ ನಡೆದಿದೆ. ನಾವು ಆ ಕುರಿತು ನಮ್ಮ ಕನ್ಸರ್ನ್ಡ್ ಆಫೀಸರ್ಸು ಆಮೇಲೆ C C T V footage ಎಲ್ಲ ಇನ್ ಡೀಟೇಲ್ ಆಗಿ ನಾವು ಚೆಕ್ ಮಾಡಿದ್ದೀವಿ. ಸೊ ಸಿ ಸಿ ಟಿ ವಿಯಲ್ಲೂ ಸಹಿತ ಭಾಳ ಕ್ಲಿಯರ್ ಆಗಿ ಕಾಣುತ್ತೆ. ಒಂದು ವಿದ್ಯಾರ್ಥಿ ಬರ್ತಾರೆ, ಅವರಿಗೆ ಅಲ್ಲಿ ಸೆಕ್ಯೂರಿಟಿ ಇಬ್ಬರು ಯಾರು ಫ್ರಿಸ್ಕಿಂಗ್ ಮಾಡೋರು ಇನ್ಚಾರ್ಜ್ ಇರ್ತಾರೆ, ಅವ್ರು ಹೇಳ್ತಾರೆ ಇದು ಅವ್ನು ತೋರಿಸ್ತಾನೆ ವಿದ್ಯಾರ್ಥಿದು ಅಲೋ ಇದೆ ಅಂತ, ಇಲ್ಲ ಅಂತ ಹೇಳ್ತಾನೆ, ಅವನೇ ಹೋಗಿ ಪಕ್ಕಕ್ಕೆ ಹೋಗಿ ತೆಕ್ಕೊಂಡು ಬರ್ತಾನೆ. ಆಮೇಲೆ ನೆಕ್ಸ್ಟು ಇನ್ನೊಂದು ವಿದ್ಯಾರ್ಥಿ ಇದೇ ಥರ ಬರ್ತಾರೆ, ಅವಾಗ ಇವ್ರು ಹೇಳ್ತಾರೆ ಇಲ್ಲ ಅದು ಅಲೋ ಇಲ್ಲ ಅಂತ ಹೇಳ್ತಾರೆ. ಆವಾಗ ಅವನು ಇಲ್ಲ ನಾವು ಯಾವತ್ತೂ ತೆಗೆದಿಲ್ಲ ಎಕ್ಸಾಮು, ಆ ಥರ ನಾನು ತೆಗಿಯಲ್ಲ ಅಂತ ಅವನು ಅಲ್ಲೇ ಹೇಳ್ತಾನೆ. ಹಂಗಾರೆ ಐದು ನಿಮಿಷ ಕೂತ್ಕೊಳ್ಳಿ ಅಂತ ಅಲ್ಲೇ ಪಕ್ಕಕ್ಕೆ ಕೂಡಿಸ್ತಾರೆ. ಇದು ಕ್ಯಾಮ್ರಾದಲ್ಲಿ ಭಾಳ ಕ್ಲಿಯರಾಗಿ ಇದು ರೆಕಾರ್ಡ್ ಆಗಿದೆ. ಆಮೇಲೆ ಅಲ್ಲಿ ಸೈಡ್ ಇದು ಏನು ಇನ್ಚಾರ್ಜ್ ಇದ್ದಾರೆ, ನಮ್ಮ ಪ್ರಿನ್ಸಿಪಲ್ ಇದ್ದಾರೆ, ಅವರು ಅಲ್ಲಿ ಹೋಗಿ ಅವರು ನೋಡ್ತಾರೆ ಯಾಕೆ ಕೂತಿದ್ದಾರೆ ಅಂತ ಕೇಳಿದಾಗ ಇಲ್ಲ ಈ ಥರ ಇದು ಡೌಟ್ ಇದೆ ಅಂತ ಹೇಳ್ತಾರೆ. ಇಲ್ಲ ಆ ಥರದ್ದೇನು ಇದಿಲ್ಲ, ರಿಲಿಜಿಯಸ್ ಇದಕ್ಕೆ ನಾವು ಅಡ್ಡ ಬರಬಾರ್ದು, ಅವ್ರನ್ನ ಬಿಡಿ ಅಂತ ಹೇಳಿ ಇಮಿಡಿಯೇಟ್ಲಿ ಅವರು ಬಿಡ್ತಾರೆ. ಸೊ ಯಾವುದೇ ನಮ್ಮ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಬರೀಲಿಕ್ಕೆ ತೊಂದರೆ ಆಗಿಲ್ಲ, ಅವರು in time before exam time only ಕ್ಲಾಸಿಗೆ ಹೋಗಿ ಅಲ್ಲಿ ಕೂತು ಬರೆದಿದ್ದಾರೆ. ಬಟ್ ಡೆಫಿನೆಟ್ಲಿ ಅವರ ಒಂದು ಧಾರ್ಮಿಕ ಭಾವನೆಗೆ ಅಲ್ಲಿ ಧಕ್ಕೆ ಉಂಟಾದಂಗೆ ಆಗುತ್ತೆ, ನಾನು ಒಪ್ಕೊಳ್ತೀವಿ. ಅದೇ ಕಾರಣಕ್ಕಾಗಿ ಇಬ್ಬರು ಸೆಕ್ಯೂರಿಟಿ ಗಾರ್ಡ್ ಯಾರಿದ್ದಾರೆ, ನಮ್ಮ ಹೋಮ್ ಗಾರ್ಡ್ಸ್ ಯಾರಿದ್ದಾರೆ, ಪೊಲೀಸ್ ಸಿಬ್ಬಂದಿ ಇದ್ದಾರೆ, ಅವ್ರನ್ನ ನಾವು ಈ ತಕ್ಷಣಕ್ಕೆ ಅಮಾನತು ಮಾಡಿದ್ದೀವಿ. ಮುಂದಿನ ಎಂಕ್ವೈರಿ ಸಹಿತ ಡಿ ಸಹಿತ ಅದನ್ನ ಆರ್ಡರ್ ಮಾಡಿದ್ದೀವಿ. ಮತ್ತು ಆ ಸಂಬಂಧ ಅಲ್ಲಿ ಡಿ ಡಿ ಪಿ ಆಯಿತು, ಮತ್ತು ಅಲ್ಲಿ ಪ್ರಿನ್ಸಿಪಲ್ ಆಯಿತು. ಇಮ್ಮಿಡಿಯೇಟ್ಲಿ ಅವರು ಸಮಯ ಪ್ರಜ್ಞೆ ತೋರಿಸಿದ್ದಕ್ಕೆ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಬರಲಿ ಇರಲಿಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ. ಬಟ್ ಈ ಇಬ್ಬರು ಒಂದು ಏನು ಸೆಕ್ಯೂರಿಟಿ ಸಿಬ್ಬಂದಿಯವರ ಒಂದು ತಿಳುವಳಿಕೆ ಕೊರತೆಯಿಂದ ಈ ಥರ ಆಗಿದ್ದಂಗೆ ನಮಗೆ ಕಂಡು ಬಂದಿದೆ. ಯಾವುದೂ ಇಲ್ಲ. ಅದು ಅದೇ ವಿದ್ಯಾರ್ಥಿಗೆ ಫಸ್ಟ್ ವಿದ್ಯಾರ್ಥಿ ಯಾರು ತೆಕ್ಕೊಂಡು ಬಂದು ಅವ್ರಿಗೆ ಹೇಳ್ತಾರೆ ನೀವು ಒಂದು ಸೈಡಿಗೆ ಹೋಗಿ ತೆಕ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಅವ್ನು ಸೈಡಿಗೆ ಹೋಗ್ತಾನೆ, ಕಾಣುತ್ತೆ ಅಲ್ಲಿ ಸಿ ಸಿ ಟಿ ವಿಲಿ ವೆರಿ ಕ್ಲಿಯರ್ಲಿ ಕಾಣುತ್ತೆ. ಬ್ರಾಹ್ಮಣ ಮಹಾಸಭಾದವರಿಗೂ ನಾನು ತಿಳಿಸಿದ್ದೀನಿ, ತಾವು ದಯವಿಟ್ಟು ಬನ್ನಿ, ನಿಮಗೆ ವಿಡಿಯೋ ಫುಟೇಜ್ ತೋರಿಸ್ತೀವಿ. ಶೇರ್ ಮಾಡೋಕ್ಕಾಗಲ್ಲ, ಎಕ್ಸಾಮ್ ಇರೋದ್ರಿಂದ ಆಬ್ವಿಯಸ್ಲಿ ಅದು ಕಾನ್ಫಿಡೆನ್ಷಿಯಲ್ ಮಟೀರಿಯಲ್ ಆಗೋದ್ರಿಂದ ನಾವು ಶೇರ್ ಮಾಡೋಕ್ಕಾಗಲ್ಲ.
ಬ್ರಾಹ್ಮಣ ಮಹಾಸಭಾದವ್ರಿಗೂ ನಾನು ಹೇಳಿದ್ದೀನಿ, ನೀವು ಬನ್ನಿ, ಅದನ್ನ ವಿಡಿಯೋ ನಿಮ್ಮ ಫುಟೇಜ್ ತೋರಿಸ್ತೀನಿ. ಆಮೇಲೆ ವಿದ್ಯಾರ್ಥಿ ಆ ಥರ ಕಟ್ ಮಾಡಿದವ್ರು ಆ ಥರ ಇದ್ದರೆ ದಯವಿಟ್ಟು ತೋರಿಸಿ, ನಾವು ಅವ್ರಿಗೆ ಏನು ಬೇಕಾದ್ರೆ ಆ ಇಂಕ್ವೈರಿನೂ ನಾವು ಮಾಡ್ತೀವಿ. ಮತ್ತು ಇದೇ ಇದೇ ವಿಚಾರವಾಗಿ ದೊಡ್ಡಪೇಟೆ ಸ್ಟೇಷನಲ್ಲಿ ಎಫ್ I R ಸಹಿತ ನಾವು ಬುಕ್ ಮಾಡಿದ್ದೀವಿ. ಆ ಎಫ್ I ಆರಲ್ಲಿ ಸಹಿತ ತನಿಖೆ ಮಾಡಬೇಕಾದ್ರೆ ಈ ಥರ ಏನಾದ್ರು ಆಗಿದ್ದು ಕಂಡು ಬಂದರೆ ಖಂಡಿತ ಅದು ನಮ್ಮ ಗಮನಕ್ಕೆ ಬಂದೇ ಬರುತ್ತೆ. ಬಟ್ ಆ ಥರ ಎಲ್ಲೋ ಯಾರೂ ಕಟ್ ಮಾಡೋದಾಗಿರಲಿ, ಡಸ್ಟ್ಬಿನ್ನಿಗೆ ಹಾಕೋದು ಆ ಥರ ಆಗಿಲ್ಲ, ಆ ಥರ ಆಗಿಲ್ಲ. ಬಟ್ ಇದು ಸಹಿತ ಒಪ್ಪಕ್ಕಾಗಲ್ಲ. ಇದು ತೆಕ್ಕೊಂಡು ಬನ್ನಿ ಅಂತ ಅನ್ನೋದನ್ನು ಸಹಿತ ನಾವು ಒಪ್ಪ ಒಪ್ಪಲ್ಲ. ಅದು ಸಹಿತ ನಾವು ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ಅದೇ ವಿಚಾರಕ್ಕೆ ನಾವು ಎಫ್ I ಆರ್ನು ದಾಖಲಿಸಿದ್ದೀವಿ ಮತ್ತು ಇಬ್ಬರನ್ನ ಅಮಾನತನ್ನು ಸಹಿತ ಮಾಡಿದ್ದೀವಿ. ಇಬ್ಬರು ಇಬ್ಬರು ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ, ಅಲ್ಲಿ ಕಾಣುತ್ತೆ ಸಿ ಸಿ ಟಿ ವಿ. ಆ ಫ್ರಿಸ್ಕಿಂಗ್ ಏರಿಯಾದಲ್ಲಿ ಇಬ್ಬರೇ ಗಾರ್ಡ್ಸ್ ಇರೋದು. ಆಮೇಲೆ ಒಂದು ಫೈವ್ ಟೆನ್ ಮಿನಿಟ್ಸ್ ಆದಮೇಲೆ ಇವರು ಪ್ರಿನ್ಸಿಪಾಲ್ ಬರ್ತಾರೆ. ಅವ್ರು ಬಂದಾಗ ಅಲ್ಲಿ ನೋಡ್ತಾರೆ, ಅಲ್ಲಿ ವಿದ್ಯಾರ್ಥಿ ಕೂತಿರ್ತಾರೆ. ಈ ಥರ ಆಗಿದೆ ಅಂದ್ಕೂಡ ಇಲ್ಲ ಹಾಗೆ ಮಾಡೋಕ್ಕಾಗಲ್ಲ, ತಪ್ಪಾಗುತ್ತೆ ಅಂತೇಳಿ ಇಮಿಡಿಯೇಟ್ಲಿ ಒಳಗೆ ಬಿಡ್ತಾರೆ. ಆ ವಿದ್ಯಾರ್ಥಿ ಹೋದ್ಮೇಲೆ ಭಾಳಷ್ಟು ಜನ ಒಳಗೆ ಹೋಗಿದ್ದಾರೆ ಆಮೇಲೆ. ಅಂದರೆ ಅದು ರೆಗ್ಯುಲರ್ ನಡೀತಾನೆ ಇದೆ. ವಿದಿನ್ ಟೈಮ್ ಅವ್ರು ಹೋಗಿ ಎಕ್ಸಾಮ್ ಬರ್ದಿದ್ದಾರೆ.
ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಯ ಮೇಲೆ FIR ದಾಖಲಾಗಿದ್ದು ತನಿಖೆ ನಡೀತಾ ಇದೆ. ಅಮಾನತು ಮಾಡಿದ ವರದಿ ಕಳುಹಿಸಲಾಗಿದೆ. ಇಲಾಖೆಯ ತನಿಖೆಯು ನಡೆಯಲಿದೆ ಎಂದು ಡಿಸಿ ಗುರುದತ್ ಹೆಗಡೆ ಹೇಳಿದ್ದಾರೆ. ಅದೇನೇ ಇದ್ರೂ ವಿವಾದ ಸದ್ಯಕ್ಕೆ ತಣ್ಣಗಾಗುವಂತೆ ಕಾಣ್ತಾ ಇಲ್ಲ. ಹೋರಾಟ, ಪ್ರತಿಭಟನೆಗಳು ನಡೀತಾನೇ ಇವೆ. ಇಬ್ಬರು ಹೋಂಗಾರ್ಡ್ಗಳು ಸಸ್ಪೆಂಡ್ ಆಗಿದ್ದಾರೆ. ಅವರಿಗೆ ಯಾರು ಹೇಳಿದ್ರು ಅನ್ನೋದು ತನಿಖೆಯ ಬಳಿಕವೇ ಪತ್ತೆಯಾಗಲಿದೆ. News room, Kannada medium twenty four into seven.